ಕಾಂಗ್ರೆಸ್ ಯುವ ನಾಯಕರಾದ ರಘುವೀರ್ ಎಸ್ ಗೌಡರವರ ನೇತೃತ್ವದಲ್ಲಿ ಗಣೇಶ ವಿಸರ್ಜನೆ ವಾಹನಕ್ಕೆ ಪೂಜಾ ಕಾರ್ಯಕ್ರಮ... ಕಾಮಾಕ್ಷಿಪಾಳ್ಯ ಆಟೋ ಚಾಲಕರ ಬಳಗ ಹಾಗೂ ಶ್ರೀ ಮಂಜುನಾಥ್ ಕಾರ್ ಸರ್ವಿಸ್ ಸೆಂಟರ್ ಹಾಗೂ ಬೆಂಗಳೂರು ಕೇಂದ್ರ ಪ್ರಚಾರ ಸಮಿತಿ ಕೆಪಿಸಿಸಿ ಮಾಜಿ ಅಧ್ಯಕ್ಷರಾದ ರಘುವೀರ್ ಎಸ್ ಗೌಡರವರ ನೇತೃತ್ವದಲ್ಲಿ ಗಣಪತಿ ಪ್ರತಿಷ್ಠಾಪನೆ ಹಾಗೂ ಗಣಪತಿ ವಿಸರ್ಜನೆಗೆ ವಾಹನ ಪೂಜೆ, ಸಾರ್ವಜನಿಕರಿಗೆ ಅನ್ನ ಸಂತರ್ಪಣಾ ನೆರವೇರಿಸುವ ಮುಖೇನ ಗಣಪತಿ ಹಬ್ಬವನ್ನು ಅರ್ಥಪೂರ್ಣವಾಗಿ ಸಂಭ್ರಮಿಸಿದರು. ಈ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಗಂಗಾಧರ್, ಸುಧಾಕರ್ ಹಾಗೂ ರಮೇಶ್, ರೋಹಿತ್ ಹಾಗೂ ಪ್ರಸನ್ನ ಮುದ್ದಣ್ಣ, ಚಿರಾಯು ಮಂಜಣ್ಣ, ಯುವ ಕಾಂಗ್ರೆಸ್ ರಾಜಾಜಿನಗರ ಕ್ಷೇತ್ರದ ಅಭ್ಯರ್ಥಿಯಾದ ಲಿಖಿತ್ ಹಾಗೂ ಶಾರದಾ ಕಾಲೋನಿ ಆಟೋ ಸ್ಟ್ಯಾಂಡ್ ಮುಖಂಡರಾದ ಆಟೋ ನಾಗೇಶ್ ಹಾಗೂ ಗಂಗೋಜಿ ಇತರರು ಗಣಪತಿ ಪ್ರತಿಷ್ಠಾಪನಾ ಹಾಗೂ ವಾಹನ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಗಂಗಾಧರ್ ರವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಕಾಂಗ್ರೆಸ್ ಮುಖಂಡರಾದ ಸನ್ಮಾನ್ಯ ರಘುವೀರ್ ಎಸ್ ಗೌಡ ರವರ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಗಣೇಶ ವಿಸರ್ಜನೆಗೆ ಲಾರಿ ಮೂಲಕ ವ್ಯವಸ್ಥೆ ಕಲ್ಪಿಸಲಾಗಿದೆ ಹಾಗೂ ಸ್ವಚ್ಛತೆ ಕಾಪಾಡಲು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲಾಗಿದೆ ಎಂದು ತಿಳಿಸಿದರು.
ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯ ಹಬ್ಬದ ಶುಭ ಹಾಗೂ ನಮ್ಮ ಏರಿಯಾದ ಜನತೆಗೆ 10 ವರ್ಷದಿಂದ ಶ್ರೀ ವಿನಾಯಕನ ವಿಸರ್ಜನೆ ಮಾಡಲು ರಘುವೀರ್ ಗೌಡರು ಅನುಕೂಲ ಮಾಡಿಕೊಡ್ತಿರೋದ್ರಿಂದ ಒಳ್ಳೇದಾಗ್ತಾ ಇದೆ. ಅಲ್ಲಿ ಇಲ್ಲಿ ಕೆರೆಗಳಿಗೆಲ್ಲ ಹೋಗ್ಬಾರ್ದು, ಇಲ್ಲೇ ಗಣೇಶನ ಬಿಡ್ಲಿ ಅಂತ ಒಂದು 10 ವರ್ಷದಿಂದ ಈ ನಮ್ಮ ಲಾರಿಯನ್ನು ವ್ಯವಸ್ಥೆ ಮಾಡಿದ್ದೀವಿ. ಅದಕ್ಕೆ ಈ ರಘುವೀರ್ ಗೌಡರ ಕುಟುಂಬಕ್ಕೆ ಎಲ್ಲ ಒಳ್ಳೇದಾಗ್ಲಿ ಅಂತ ನಾವು ಕೇಳ್ಕೊಳ್ತೀವಿ.
ವಿಸರ್ಜನೆ ಮಾಡಕ್ ಬಿಡಲ್ವಾ ಅವಕಾಶ ಇಲ್ಲಿ?
ಇಲ್ಲ ಇಲ್ಲ ಇಲ್ಲ, ಮಣ್ಣಿನ ಗಣೇಶನೇ ಬಿಡ್ತಾ ಇರೋದೆಲ್ಲ, ಮಣ್ಣಿನ ಗಣೇಶನೇ ಎಲ್ಲ ಪೂಜಿಸಿ ಗಣೇಶ ಬಿಡ್ತಾ ಇದ್ದೀವಿ. ಎಲ್ಲ ಮಣ್ಣಿನ ಗಣೇಶನೇ ಮಾಡಿ POP ಬಿಡಿ, POP ಬಿಡಿ, ಮಣ್ಣಿನ ಗಣೇಶನ ಪೂಜಿಸಿ.
ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲ ಜನತೆಗೆ.
ಮುಖಂಡರಾಗಿ ಏನ್ ಹೇಳ್ತೀರಾ
ಹಾಗೂ ನಮ್ಮ ಕಾಮಾಕ್ಷಿಪಾಳ್ಯದ ಇವತ್ತಿನಿಂದಲ್ಲ, ಅಲ್ಲಿ ಸುಮಾರು ಒಂದು 10 ವರ್ಷ ಇರ್ಬೋದು, 10 ವರ್ಷ ಅಲ್ಲ, 10 ವರ್ಷದಿಂದನೂ ಇದೇ ಥರ ನಾವು ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಬಂದಿದ್ದೀವಿ. ಕಾಪಾಡ್ಕೊಂಡು ಸಹ ರಘುವೀರವರು ಮತ್ತು ಎಲ್ಲರೂ ಮಾಡ್ತಾ ಇದ್ದಾರೆ.
ಎಲ್ಲ ಸಹ
ಹಂಗಾಗಿ ಈ ಥರದ್ದನ್ನು ಇನ್ನೂ ಕಾರ್ಯಕ್ರಮಗಳು ಇದೇ ಥರ ಒಳ್ಳೇದಾಗಲಿ, ಇದೇ ಥರ ಇನ್ನೂ ಆಗಬೇಕು ಅಂತ ದೇವರಲ್ಲಿ ನಾನು ಆಶಿಸ್ತೀನಿ ಹಾಗೂ ಪ್ರಾರ್ಥಿಸ್ತೀನಿ.
ಸರ್?
ಲಿಖಿತ್ತು ಮತ್ತು ಇನ್ನೂ ಸುಮಾರು ಜನ ಎಲ್ಲ ಸೇರಿದ್ದಾರೆ.
ಎಲ್ಲ ಬಾಡಿ ಆಟೋ.
ಎಲ್ಲರೂ ನಮ್ಮ ಪಕ್ಷದವರೇ. ಆದರೆ ಆ ಕಡೆ ಈ ಕಡೆ ಎಲ್ಲಿ ಓಡಾಡೋದು ನಮಗೂ ಗೊತ್ತಾಗ್ತಾ ಇಲ್ಲ. ಬಟ್ ಅದು ನಿಂತಿರೋಂಥ ಎಲ್ಲ ಹುಡುಗರುಗಳಿಗೂ ಒಳ್ಳೇದಾಗಲಿ. ಆಮೇಲೆ ಆದಷ್ಟು ಅವ್ರು ಇನ್ನೂ ಪ್ರಯತ್ನ ಪಡ್ತಾ ಇದ್ದಾರೆ, ಅವ್ರ ಪ್ರಯತ್ನಕ್ಕೆ ಫಲ ಸಿಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ.
ಏನ್ ಹೇಳ್ತೀರಾ ಸರ್?
ಅವರು ಕೆಲಸದಲ್ಲಿ ಯಾವತ್ತೂ ಶಿಸ್ತಿನ ಸಿಪಾಯಿ ಆಗಿದ್ದಾರೆ. ಅದೇ ಕೆಲಸನ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಾವು ಕೇಳ್ಕೊತೀವಿ. ಆದರೆ ನಾಳೆ ದಿನ ನಾವು ಏನಾರ ಆಕಾಂಕ್ಷಿಗಳು, ನಾವು ನಮಗೂ ಏನಾರ ಆದರೆ ಅವರೊಂದು ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಹೇಳೋದಕ್ಕೆ ಆಶಿಸ್ತೀವಿ ಅಂತ ಭಾಳ ನಿರ್ಧಾರವನ್ನು ಹೈಕಮಾಂಡ್ ಅವ್ರು ತಗೊಂಡಿದ್ದಾರೆ.
ಸರ್,
ನಮ್ಮ ಮುಖ್ಯಮಂತ್ರಿಗಳಾಗಿರ್ಬೋದು ಅಥವಾ ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಅವರಲ್ಲಿ ಭಾಳ ಇದು ಓಡ್ತಾ ಇದೆ ತಲೆಯಲ್ಲಿ, ಮಾಡಲೇಬೇಕು ಈ ಸತಿ ಏನಾದರೂ ಮಾಡಲಿ ಅಂತ. ಆದಷ್ಟು ಶೀಘ್ರದಲ್ಲಿ ಮಾಡೋಂಥ ಪ್ರಯತ್ನಗಳು ಅವ್ರು ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ತಾವು ಕೂಡ ಪ್ರಬಲ ಆಕಾಂಕ್ಷಿ ಅಂತ ಕೇಳ್ಬಿಟ್ಟು ನಿಜನಾ ಸರ್?
ಸತ್ಯವಾದ ಮಾತು. ಆದರೆ ಯಾರಿಗೆ ಸಿಗುತ್ತೋ ನೋಡೋಣ. ಯಾರಿಗೆ ಸಿಕ್ಕಿದ್ರು ಅಷ್ಟೇ, ನಮ್ಮ ಪ್ರಯತ್ನಗಳು ನಾವು ಮಾಡೇ ಮಾಡ್ತೀವಿ, ಪಕ್ಷಕ್ಕಾಗಿ ಹೋರಾಟ ಮಾಡ್ತೀವಿ.